ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಒಂದು. ಈ ಹೊಸ ವರ್ಷದಲ್ಲಿ ಸಫಲತಾ ಭವದ ವರದಾನದ ಮುಖಾಂತರ ತಂದೆ ಮತ್ತು ಸ್ವಯಂನ ಪ್ರತ್ಯಕ್ಷತೆಯನ್ನು ಪ್ರತ್ಯಕ್ಷದಲ್ಲಿ ತೆಗೆದುಕೊಂಡು ಬನ್ನಿರಿ. ಈ ದಿನ ಹೊಸ ಯುಗದ ರಚಯಿತ ತಮ್ಮ ಮಾಸ್ಟರ್ ನವಯುಗದ ರಚನೆಕಾರ ಮಕ್ಕಳೊಂದಿಗೆ ಹೊಸ ವರ್ಷ ಆಚರಣೆ ಮಾಡುವ ಸಲುವಾಗಿ ಬಂದಿದ್ದಾರೆ. ಹೊಸ ವರ್ಷ ಆಚರಣೆ ಮಾಡುವುದಂತೂ ವಿಶ್ವದಲ್ಲಿ ಎಲ್ಲರೂ ಆಚರಿಸ್ತಾರೆ. ಆದರೆ ನೀವೆಲ್ಲರೂ ನವಯುಗ ರಚನೆ ಮಾಡ್ತಾ ಇದ್ದೀರಿ. ನವಯುಗದ ಖುಷಿ ಪ್ರತಿಯೊಬ್ಬ ಮಕ್ಕಳ ಆಂತರ್ಯದಲ್ಲಿ ಇದೆ. ನವಯುಗ ಇನ್ನೇನು ಬಂದೇ ಬಿಡ್ತದೆ ಎನ್ನೋದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಪ್ರಪಂಚದ ಮನುಷ್ಯರು ಹೊಸ ವರ್ಷವನ್ನು ಒಂದು ದಿನ ಮಾತ್ರ ಆಚರಣೆ ಮಾಡ್ತಾರೆ. ಆದರೆ ನೀವೆಲ್ಲರೂ ನವಯುಗವನ್ನು ಪೂರ್ತಿ ಸಂಗಮ ಯುಗದಲ್ಲಿ ಮಾಡಬೇಕಾಗಿದೆ. ಜನರು ಹೊಸ ವರ್ಷದಲ್ಲಿ ಕೇವಲ ಒಂದು ದಿನ ಆನಂದೋತ್ಸವ ಆಚರಣೆ ಮಾಡ್ತಾರೆ, ಒಬ್ಬರಿಗೊಬ್ಬರು ಉಡುಗೊರೆ ಕೊಡ್ತಾರೆ. ಮತ್ತೆ ಉಡುಗೊರೆಯೂ ಸಹ ಏನಾಗಿದೆ, ಅದು ಅಲ್ಪಕಾಲದ ಉಡುಗೊರೆಯಾಗಿದೆ. ನವಯುಗದ ರಚಯಿತ ತಂದೆ ನಿಮ್ಮೆಲ್ಲ ಮಕ್ಕಳಿಗೋಸ್ಕರ ಯಾವ ಉಡುಗೊರೆ ತರ್ತಾರೆ? ಚಿನ್ನದ ಚಿನ್ನದ ಉಡುಗೊರೆಯನ್ನು ತರ್ತಾರೆ. ಆ ಚಿನ್ನದ ಉಡುಗೊರೆ ಅರ್ಥಾತ್ ಸ್ವರ್ಣ ಯುಗದಲ್ಲಿ ಎಲ್ಲರೂ ಸ್ವತಃವಾಗಿ ಬಂಗಾರವಾಗಿ ಬಿಡ್ತಾರೆ, ನವ ಮಾನವರಾಗಿ ಬಿಡ್ತಾರೆ. ಇನ್ನೂ ಸ್ವಲ್ಪ ಸಮಯದ ನಂತರ ಹೊಸ ವರ್ಷ ಆರಂಭವಾಗ್ತದೆ. ಆದರೆ ಎಲ್ಲರೂ ಹೊಸದಾಗೋದಿಲ್ಲ. ನಿಮ್ಮ ನವಯುಗದಲ್ಲಿ ಪ್ರಕೃತಿಯೂ ಸಹ ಹೊಸದಾಗ್ತದೆ, ಆತ್ಮವೂ ಸಹ ಹೊಸ ವಸ್ತ್ರವನ್ನು ಧಾರಣೆ ಮಾಡುವುದು. ಪ್ರತಿಯೊಂದು ವಸ್ತು ಹೊಸತು ಅರ್ಥಾತ್ ಸ್ವರ್ಣಯುಗದ ಸತೋಪ್ರಧಾನ ಆಗ್ತದೆ. ಅದರಿಂದ ಹೊಸ ವರ್ಷ ಆಚರಣೆ ಮಾಡ್ತಾ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಬುದ್ಧಿಯಲ್ಲಿ ನವಯುಗವೇ ನೆನಪಿಗೆ ಬರ್ತಾ ಇದೆ. ನವಯುಗ ನೆನಪಿದೆಯಲ್ಲವೇ?
ಅಥವಾ ಈ ದಿನ ಹೊಸ ವರ್ಷ ನೆನಪಿದೆಯಾ? ಬಾಪ್ದಾದರವರು ಮೊದಲು ನವಯುಗದ ಶುಭಾಶಯ ಕೊಡ್ತಾರೆ, ನಂತರ ಜೊತೆಯಲ್ಲಿ ಹೊಸ ವರ್ಷದ ಶುಭಾಶಯ ಕೊಡ್ತಾರೆ. ಯಾಕೆಂದರೆ ನೀವೆಲ್ಲರೂ ಹೊಸ ವರ್ಷ ಆಚರಣೆ ಮಾಡಲು ಬಂದಿದ್ದೀರಲ್ಲವೇ? ಆಚರಣೆ ಮಾಡಿರಿ, ಚೆನ್ನಾಗಿ ಆಚರಣೆ ಮಾಡಿರಿ. ಬಾಪ್ದಾದರವರ ಮುಖಾಂತರ ಏನು ಅವಿನಾಶಿ ಉಡುಗೊರೆ ಸಿಕ್ಕಿದೆಯೋ ಅದರ ಅವಿನಾಶಿ ಶುಭಾಶಯಗಳನ್ನು ಕೊಡಿ. ಇದೇ ಸತ್ಯವಾದ ಶುಭಾಶಯವಾಗಿದೆ. ಶುಭಾಶಯಗಳನ್ನು ಯಾವಾಗ ಕೊಡುತ್ತೀರೋ ಆಗ ಸ್ವಯಂ ನೀವೂ ಸಹ ಖುಷಿಯಾಗ್ತೀರಿ ಹಾಗೂ ಅನ್ಯರೂ ಖುಷಿಯಾಗ್ತಾರಲ್ಲವೇ? ಅದರಿಂದ ಸತ್ಯವಾದ ಹೃದಯದ ಶುಭಾಶಯ ಒಬ್ಬರಿಗೊಬ್ಬರು ಮನಪೂರ್ವಕವಾಗಿ ಶುಭ ಭಾವನೆ, ಶುಭ ಕಾಮನೆಯ ಶುಭಾಶಯವಾಗಿದೆ. ಶುಭ ಭಾವನೆ ಎಂಥ ಶ್ರೇಷ್ಠ ಶುಭಾಶಯವಾಗಿದೆ ಎಂದರೆ, ಯಾವುದೇ ಆತ್ಮದ ಎಂಥದೇ ಭಾವನೆ ಇದ್ದರೂ, ಒಳ್ಳೆಯ ಭಾವನೆ ಮತ್ತು ಒಳ್ಳೆಯ ಭಾವ ಇಲ್ಲದಿದ್ದರೂ ನಿಮ್ಮ ಶುಭ ಭಾವನೆ ಅವರ ಭಾವವನ್ನೂ ಸಹ ಪರಿವರ್ತನೆ ಮಾಡಬಲ್ಲದು. ಸ್ವಭಾವವನ್ನೂ ಸಹ ಪರಿವರ್ತನೆ ಮಾಡಲು ಸಾಧ್ಯವಿದೆ. ವಾಸ್ತವವಾಗಿ ಸ್ವಭಾವ ಶಬ್ದದ ಅರ್ಥವೇ ಸ್ವ ಅರ್ಥಾತ್ ಶುಭ ಭಾವ. ಪ್ರತಿಯೊಂದು ಸಮಯದಲ್ಲಿಯೂ ಪ್ರತಿಯೊಂದು ಆತ್ಮಕ್ಕೂ ಇದೇ ಅವಿನಾಶಿ ಶುಭಾಶಯ ಕೊಡ್ತಾ ಹೋಗಿ. ಯಾರಾದರೂ ನಿಮಗೆ ಏನೇ ಕೊಟ್ಟರೂ ನೀವು ಎಲ್ಲರಿಗೂ ಶುಭ ಭಾವನೆಯನ್ನೇ ಕೊಡಿ. ಅವಿನಾಶಿ ಆತ್ಮದ ಅವಿನಾಶಿ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗೋದರಿಂದ ಆತ್ಮದ ಪರಿವರ್ತನೆ ಆಗಿಯೇ ಆಗ್ತದೆ. ಆದ್ದರಿಂದ ಈ ಹೊಸ ವರ್ಷದಲ್ಲಿ ಏನು ಹೊಸ ವಿಶೇಷತೆ ಮಾಡುವಿರಿ? ಸ್ವಯಂನಲ್ಲಿಯೂ ಸರ್ವರಲ್ಲಿಯ ಹಾಗೂ ಸೇವೆಯಲ್ಲಿಯೂ ಏನು ವಿಶೇಷತೆ ಮಾಡುವಿರಿ? ಹೊಸ ವರ್ಷ ಎನ್ನುವ ಹೆಸರು ಇರೋದರಿಂದ ಏನಾದರೂ ನವೀನತೆ ಮಾಡ್ತೀರಲ್ಲವೇ? ಅದರ ಆದರೆ ಏನು ನವೀನತೆ ಮಾಡ್ತೀರಿ? ಪ್ರತಿಯೊಬ್ಬರೂ ನಿಮ್ಮ ನವೀನತೆಯ ಪ್ಲ್ಯಾನ್ ತಯಾರು ಮಾಡಿದ್ದೀರಾ ಅಥವಾ ಈಗ ಕೇವಲ ಹೊಸ ವರ್ಷ ಆಚರಣೆ ಮಾಡ್ತೀರಾ? ಮಿಲನ ಮಾಡಿದ್ದೀರಿ, ಹೊಸ ವರ್ಷವನ್ನು ಆಚರಣೆ ಮಾಡಿದ್ದೀರಿ, ಅದರ ಆದರೆ ನವೀನತೆಯ ಪ್ಲ್ಯಾನ್ ಏನು ತಯಾರು ಮಾಡಿದ್ದೀರಿ? ಬಾಪ್ದಾದರವರು ಮಕ್ಕಳು ಪ್ರತಿಯೊಬ್ಬರಿಗೂ ಈ ವರ್ಷದ ಸಲುವಾಗಿ ಏನು ವಿಶೇಷ ಆದೇ ಆದೇಶ ಕೊಡುತ್ತಾರೆಂದರೆ, ಸಮಯದ ಅನುಸಾರವಾಗಿ ಎಲ್ಲ ಮಕ್ಕಳು ಇಲ್ಲಿ ಸಾಕಾರದಲ್ಲಿ ಸಮ್ಮುಖದಲ್ಲಿಯಾದರೂ ಕುಳಿತಿರಲಿ ಅಥವಾ ದೇಶ ವಿದೇಶದಲ್ಲಿಯಾದರೂ ಇರಲಿ, ವಿಜ್ಞಾನದ ಸಾಧನದ ಮುಖಾಂತರ ಮಹಾವಾಕ್ಯಗಳನ್ನು ಕೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಬಾಪ್ದಾದರವರು ಸಹ ಎಲ್ಲರನ್ನೂ ನೋಡ್ತಾ ಇದ್ದಾರೆ, ತುಂಬ ಆರಾಮವಾಗಿ ಆನಂದದಿಂದ ನೋಡ್ತಾ ಇದ್ದಾರೆ. ಆದ್ದರಿಂದ ವಿಶ್ವದ ಸರ್ವ ಬಾಪ್ದಾದರವರ ಅತಿ ಪ್ರೀತಿಯ ಅತಿ ಮಧುರ ಮಕ್ಕಳಿಗೆ ಬಾಪ್ದಾದರವರು ಏನು ಆದೇಶ ನೀಡುತ್ತಾರೆಂದರೆ, ಈಗ ನಿಮ್ಮ ಈ ಬ್ರಾಹ್ಮಣ ಜೀವನದಲ್ಲಿ ಅಮೃತ ವೇಳೆಯಿಂದ ಪ್ರಾರಂಭವಾಗಿ ರಾತ್ರಿಯವರೆಗೆ ಉಳಿತಾಯದ ಖಾತೆ ಹೆಚ್ಚಿಸಿಕೊಳ್ಳಿ, ಜಮಾದ ಖಾತೆ ವೃದ್ಧಿ ಮಾಡಿಕೊಳ್ಳಿ. ಪ್ರತಿಯೊಬ್ಬರೂ ನಿಮ್ಮ ಕಾರ್ಯದ ಅನುಸಾರ ನಿಮ್ಮ ಪ್ಲ್ಯಾನ್ ತಯಾರು ಮಾಡಿಕೊಳ್ಳಿ. ಬ್ರಾಹ್ಮಣ ಜೀವನದಲ್ಲಿ ಏನೇನು ಖಜಾನೆಗಳು ಸಿಕ್ಕಿದೆಯೋ ಆ ಪ್ರತಿಯೊಂದು ಖಜಾನೆಯ ಉಳಿತಾಯ ಅಥವಾ ಜಮಾದ ಖಾತೆ ಹೆಚ್ಚಿಸಿಕೊಳ್ಳಿ.
ಏಕೆಂದರೆ ಬಾಪ್ದಾದರವರು ಈ ದಿನ ಅಂತ್ಯದವರೆಗೂ ನಾಲ್ಕು ಕಡೆಯ ಮಕ್ಕಳ ಫಲಿತಾಂಶ ನೋಡಿದ್ದಾರೆ. ಏನು ನೋಡಿದ್ದೆವು? ತಿಳಿದುಕೊಂಡಿದ್ದೀರಿ. ಶಿಕ್ಷಕಿಯರೂ ಸಹ ತಿಳಿದುಕೊಂಡಿದ್ದಾರೆ, ಡಬಲ್ ವಿದೇಶಿಯರೂ ಸಹ ತಿಳಿದು ಬಿಟ್ಟಿದ್ದಾರೆ, ಭಾರತೀಯರೂ ಸಹ ತಿಳಿದುಕೊಂಡಿದ್ದಾರೆ. ಜಮಾದ ಖಾತೆ ಎಷ್ಟಿರಬೇಕೋ ಅಷ್ಟು ಏನು ಹೇಳಲಿ, ನೀವೇ ಸ್ವಯಂ ಹೇಳಿ. ಏಕೆಂದರೆ ಸರ್ವ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಸಮಯ ಕೇವಲ ಈಗಿನ ಸಂಗಮ ಯುಗವಾಗಿದೆ ಎನ್ನುವುದನ್ನು ಬಾಪ್ದಾದರವರು ತಿಳಿದುಕೊಂಡಿದ್ದಾರೆ. ಈ ಅತಿ ಚಿಕ್ಕ ಯುಗದಲ್ಲಿ ಎಷ್ಟು ಜಮಾ ಮಾಡಿಕೊಳ್ತೀರೋ ಅದರ ಅನುಸಾರವಾಗಿಯೇ ಇಡೀ ಕಲ್ಪದ ಪ್ರಾರಬ್ಧ ಪ್ರಾಪ್ತಿ ಮಾಡಿಕೊಳ್ತೀರೋ ಅದರ ಅನುಸಾರವಾಗಿಯೇ ಇಡೀ ಕಲ್ಪದ ಪ್ರಾರಬ್ಧವನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ನಿಮ್ಮೆಲ್ಲರದ್ದು ಒಂದು ಸ್ಲೋಗನ್ ಇದೆಯಲ್ಲವೇ? ಅದು ಯಾವ ಸ್ಲೋಗನ್ ಆಗಿದೆ? ಈಗಿಲ್ಲದಿದ್ದರೆ ಪುನಃ ಎಂದಿಗೂ ಇಲ್ಲ. ಈ ಸ್ಲೋಗನ್ ಬುದ್ಧಿಯಲ್ಲಿ ಅಂತೂ ತುಂಬ ಇದೆ, ಆದರೆ ಮನಸ್ಸಿನಲ್ಲಿ ಈ ನೆನ ನೆನಪನ್ನು ಮರೆತು ಹೋಗ್ತೀರಿ. ನೆನಪಿರ್ತದೆ. ಎಲ್ಲದಕ್ಕಿಂತ ಅತಿ ದೊಡ್ಡ ಖಜಾನೆ ಈ ಬ್ರಾಹ್ಮಣ ಜೀವನದ ಶ್ರೇಷ್ಠತೆಯ ಆಧಾರವೂ ಸಹ ಸಂಕಲ್ಪ ಖಜಾನೆ, ಸಮಯ ಖಜಾನೆ, ಶಕ್ತಿಯ ಖಜಾನೆ, ಜ್ಞಾನದ ಖಜಾನೆ ಆಗಿದೆ. ಆದರೆ ಸ್ಥೂಲ ಧನದ ಖಜಾನೆಯಂತೂ ಇದ್ದೇ ಇದೆ. ಆದ್ದರಿಂದ ಬಾಪ್ದಾದರವರು ಏನು ನೋಡಿದ್ದಾರೆಂದರೆ, ನೀವು ಬ್ರಾಹ್ಮಣರು ಪ್ರತಿಯೊಬ್ಬರೂ ಎಷ್ಟು ಶ್ರೇಷ್ಠ ಸಂಕಲ್ಪದ ಖಜಾನೆಯ ಮುಖಾಂತರ ಸ್ವಯಂವನ್ನು ಅಥವಾ ಸೇವೆಯನ್ನು ಶ್ರೇಷ್ಠರನ್ನಾಗಿ ಮಾಡಲು ಸಾಧ್ಯವಿದೆಯೋ ಅದರಲ್ಲಿ ಈಗ ಇನ್ನೂ ಬಹಳ ಗಮನ ಅಂಡರ್ಲೈನ್ ಮಾಡಬೇಕಾಗಿದೆ. ಬ್ರಾಹ್ಮಣರಾದ ನಿಮ್ಮ ಶ್ರೇಷ್ಠ ಸಂಕಲ್ಪದಲ್ಲಿ, ಶುಭ ಸಂಕಲ್ಪದಲ್ಲಿ ಎಷ್ಟು ಶಕ್ತಿ ಇದೆ ಎಂದರೆ ಆತ್ಮರಿಗೆ ಬಹಳ ಸಹಯೋಗ ಕೊಡಬಹುದು. ಸಂಕಲ್ಪದ ಶಕ್ ಸಂಕಲ್ಪ ಶಕ್ತಿಯ ಮಹತ್ವವನ್ನು ಈಗ ಇನ್ನೂ ಎಷ್ಟು ಹೆಚ್ಚಿಸಿಕೊಳ್ಳಲು ಬಯಸಿದರೆ ಅಷ್ಟೂ ಹೆಚ್ಚಿಸಿಕೊಳ್ಳಬಹುದು. ಹೇಗೆ ವಿಜ್ಞಾನದ ಸಾಧನವಾದ ರಾಕೆಟನ್ನು ದೂರದಲ್ಲಿ ಕುಳಿತುಕೊಂಡು ಎಲ್ಲಿ ಬೇಕಾದರೂ ಅಲ್ಲಿ, ಯಾವಾಗ ಬೇಕಾದರೆ ಆಗ, ಯಾವ ಸ್ಥಳದಲ್ಲಿ ತಲುಪಲು ಬಯಸುತ್ತೀರೋ ಅಲ್ಲಿಗೆ ಒಂದು ಸೆಕೆಂಡಿನಲ್ಲಿ ತಲುಪಲು ಸಾಧ್ಯವಿದೆ. ನಿಮ್ಮ ಶುಭ ಶ್ರೇಷ್ಠ ಸಂಕಲ್ಪದ ಮುಂದೆ ಈ ರಾಕೆಟ್ ಏನಾಗಿದೆ? ಪರಿಷ್ಕೃತ ವಿಧಿಯಿಂದ ಕಾರ್ಯದಲ್ಲಿ ಪ್ರಯೋಗ ಮಾಡಿ ನೋಡಿರಿ. ನಿಮ್ಮ ವಿಧಿಯ ಸಿದ್ಧಿ ತುಂಬ ಶ್ರೇಷ್ಠವಾಗಿದೆ. ಆದರೆ ಈಗ ಅಂತರ್ಮುಖತೆಯ ಭಟ್ಟಿಯಲ್ಲಿ ಕುಳಿತುಕೊಳ್ಳಿರಿ. ಅದರಿಂದ ಈ ಹೊಸ ವರ್ಷದಲ್ಲಿ ನಿಮ್ಮ ಸರ್ವ ಖಜಾನೆಗಳ ಉಳಿತಾಯದ ಯೋಜನೆಯನ್ನು ನೀವೇ ತಯಾರು ಮಾಡಿಕೊಳ್ಳಿ. ಜಮಾದ ಖಾತೆ ಹೆಚ್ಚಿಸಿಕೊಳ್ಳಿ. ಅಂತರ್ಮುಖತೆಯ ಭಟ್ಟಿಯನ್ನು ಇಡೀ ದಿನದಲ್ಲಿ ಸ್ವಯಂ ನೀವೇ ನಿಮ್ಮ ಸಲುವಾಗಿ ಸಮಯೋಚಿತವಾಗಿ ನಿಗದಿ ಮಾಡಿಕೊಳ್ಳಿ. ಸ್ವಯಂ ನೀವೇ ಮಾಡಿಕೊಳ್ಳಬಹುದು, ಬೇರೆಯವರು ನಿಗದಿ ಮಾಡಲು ಸಾಧ್ಯವಿಲ್ಲ. ಬಾಪ್ದಾದರವರು ಪ್ರತ್ಯಕ್ಷತೆಯ ವರ್ಷಕ್ಕೆ ಮುಂಚೆ ಈ ವರ್ಷವನ್ನು ಸಫಲತಾಭವದ ವರ್ಷ ಎಂದು ಕರೀತಾರೆ.
ಸಫಲತೆಯ ಆಧಾರ ಪ್ರತಿಯೊಂದು ಖಜಾನೆಯನ್ನು ಸಫಲ ಮಾಡಿಕೊಳ್ಳಬೇಕು. ಸಫಲ ಮಾಡಿಕೊಳ್ಳಿ, ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಸಫಲತೆ ಪ್ರತ್ಯಕ್ಷತೆಯನ್ನು ಸ್ವತಃವಾಗಿಯೇ ಪ್ರತ್ಯಕ್ಷ ಮಾಡುವುದು. ವಚನದ ಮುಖಾಂತರ ಬಹಳ ಉತ್ತಮವಾಗಿ ಮಾಡಿದ್ದೀರಿ. ಆದರೆ ಈಗ ಸಫಲತೆಯ ವರದಾನದ ಮೂಲಕ ಬಾಬಾರವರ ಸ್ವಯಂನ ಪ್ರತ್ಯಕ್ಷತೆಯನ್ನು ಸಮೀಪದಲ್ಲಿ ತೆಗೆದುಕೊಂಡು ಬನ್ನಿರಿ. ಬ್ರಾಹ್ಮಣರ ಪ್ರತಿಯೊಬ್ಬರ ಜೀವನದಿಂದ ಸರ್ವ ಖಜಾನೆಗಳ ಸಂಪನ್ನತೆಯ ಅನ್ಯ ಆತ್ಮರಿಗೆ ಅನುಭವವಾಗಬೇಕು. ಈಗಿನ ಕಾಲದ ಆತ್ಮರು ನಿಮ್ಮ ಅನುಭವಿ ಮೂರ್ತಿಯ ಮೂಲಕ ಅನುಭೂತಿಯನ್ನು ಮಾಡಲು ಬಯಸ್ತಾರೆ. ಕೇಳಲು ಕಡಿಮೆ ಬಯಸ್ತಾರೆ, ಅನುಭೂತಿ ಜಾಸ್ತಿ ಬಯಸ್ತಾರೆ. ಅನುಭೂತಿಯ ಆಧಾರ ಖಜಾನೆಗಳ ಜಮಾದ ಖಾತೆಯಾಗಿದೆ. ಈಗ ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ನಿಮ್ಮ ಈ ಚಾರ್ಟನ್ನು ಪರಿಶೀಲನೆ ಮಾಡಿಕೊಳ್ಳಿ. ಸರ್ವ ಖಜ ಖಜಾನೆಗಳನ್ನು ಎಷ್ಟು ಜಮಾ ಮಾಡಿಕೊಂಡಿದ್ದೀರಿ ಎನ್ನುವ ಜಮಾ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಜಮಾ ಖಾತೆ ತಯಾರು ಮಾಡಿ, ಲೆಕ್ಕವನ್ನು ತಯಾರು ಮಾಡಿ. ಒಂದು ನಿಮಿಷದಲ್ಲಿ ಎಷ್ಟು ಸಂಕಲ್ಪಗಳು ನಡೀತವೆ? ಸಂಕಲ್ಪದ ಗತಿ ತೀವ್ರವಾಗಿದೆಯಲ್ಲವೇ? ಎಷ್ಟು ಸಫಲ ಆಗಿದೆ, ಎಷ್ಟು ವ್ಯರ್ಥ ಮಾಡಿದೆವು, ಎಷ್ಟು ಸಮರ್ಥವಾಗಿದ್ದವು, ಎಷ್ಟು ಸಾಧಾರಣವಾಗಿದ್ದವು, ಇದನ್ನು ಪರಿಶೀಲನೆ ಮಾಡಿಕೊಳ್ಳುವ ಮಷೀನ್ ನಿಮ್ಮ ಬಳಿ ಇದೆಯಲ್ಲವೇ? ಶಿಕ್ಷಕಿಯರ ಬಳಿ ಇದೆಯೇ? ಡಬಲ್ ವಿದೇಶಿಯರ ಬಳಿ ಇದೆಯೇ? ಕೆಲಸ ಮಾಡುತ್ತದೆಯೋ ಅಥವಾ ನಿಂತು ಹೋಗಿದೆಯೋ? ಪಾಂಡವರ ಬಳಿ ಚೆಕ್ಕಿಂಗ್ ಮಷೀನ್ ಇದೆಯೇ? ಎಲ್ಲರ ಬಳಿಯೂ ಮಷೀನ್ ಇದೆಯಲ್ಲವೇ? ಎಲ್ಲರ ಬಳಿಯೂ ಇದೆಯೇ? ಯಾರ ಬಳಿಯಾದರೂ ಇಲ್ಲದಿದ್ದರೆ ಅರ್ಜಿ ಹಾಕಿಕೊಳ್ಳಿರಿ. ಹೇಗೆ ಎಲ್ಲಿಯಾದರೂ ಆಫೀಸ್ ತೆರೆಯಬೇಕಾದರೆ ಆಫೀಸನ್ನು ವ್ಯವಸ್ಥೆ ಮಾಡೋದಕ್ಕಿಂತ ಮುಂಚೆ ವಿಚಾರ ಮಾಡ್ತೀರಿ. ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಬೇಕಾಗ್ತದೆ, email, typewriter, xerox machine ಬೇಕಾಗ್ತದೆ ಬೇಕಾಗ್ತದೆ ಅಲ್ಲವೇ? ಹಾಗೆಯೇ ಬ್ರಾಹ್ಮಣ ಜೀವನದಲ್ಲಿ ನಿಮ್ಮ ಮನಸ್ಸಿನ ಆಫೀಸ್ನಲ್ಲಿ ಈ ಎಲ್ಲ ಯಂತ್ರಗಳಿವೆಯೇ ಅಥವಾ ಇಲ್ಲವೋ? ಬಾಪ್ದಾದರವರು ಮುಂಚೆಯೂ ಸಹ ಏನು ತಿಳಿಸಿದ್ದಾರೆಂದರೆ, ತಾನು ಎವರೆಡಿ ಸದಾ ಸಿದ್ಧ ಆಗಿದ್ದೇನೆಂದು ತಿಳಿಸುವ ಸಲುವಾಗಿ ಬಾಪ್ದಾದರವರ ಬಳಿ ಪ್ರಕೃತಿಯೂ ಸಹ ಬರ್ತದೆ. ಸಮಯವೂ ಬ್ರಾಹ್ಮಣರು ತಯಾರಾಗಿದ್ದಾರೆಯೇ ಎಂದು ಬ್ರಾಹ್ಮಣರನ್ನು ಮತ್ತೆ ಮತ್ತೆ ನೋಡ್ತಾ ಇರ್ತದೆ. ಬ್ರಾಹ್ಮಣರ ಬಳಿ ಮತ್ತೆ ಮತ್ತೆ ಸುತ್ತು ಹಾಕ್ತದೆ. ಅದರಿಂದ ಬಾಪ್ದಾದರವರು ಮಕ್ಕಳನ್ನು ಕೇಳ್ತಾರೆ, ಕೈಯಂತೂ ಬಹಳ ಚೆನ್ನಾಗಿ ಎತ್ತುತ್ತೀರಿ. ಬಾಪ್ದಾದರವರು ಸಹ ಖುಷಿಯಾಗ್ತಾರೆ. ಈಗ ಹೇಗೆ ಎವರೆಡಿ ಆಗಬೇಕೆಂದರೆ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಸೆಕೆಂಡ್, ಪ್ರತಿಯೊಂದು ಶ್ವಾಸ ಏನು ವ್ಯತೀತವಾಗುತ್ತದೆಯೋ ಅದು ವಾಹ್ ವಾಹ್ ಎಂದು ಪ್ರಶಂಸಾರ್ಹವಾಗಿರಬೇಕು. ಅಯ್ಯೋ ಅಲ್ಲ, ವಾಹ್ ವಾಹ್ ಎನ್ನುವಂತಾಗಬೇಕು. ಈಗ ಒಮ್ಮೊಮ್ಮೆ ವಾಹ್ ವಾಹ್ ಎನ್ನುವಂಥ ಸಮಯವಿರ್ತದೆ, ಒಮ್ಮೊಮ್ಮೆ ವಾಹ್ ಎನ್ನುವುದಕ್ಕೆ ಬದಲಾಗಿ ಅಯ್ಯೋ ಎನ್ನುವಂತಹದಾಗುತ್ತದೆ. ಒಂದೊಂದು ಸಮಯದಲ್ಲಿ ಸಮಯದಲ್ಲಿ ಬಿಂದು ಹಾಕ್ತಾರೆ, ಒಂದೊಂದು ಸಮಯದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಹಾಗೂ ಆಶ್ಚರ್ಯದ ಚಿಹ್ನೆ ಬಂದು ಬಿಡ್ತದೆ.
ನಿಮ್ಮೆಲ್ಲರ ಮನಸ್ಸು ಸಹ ಭೇಷ್ ಎಂದು ಹೇಳಬೇಕು. ಹಾಗೂ ಯಾರ ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರೋ ಅದು ಬ್ರಾಹ್ಮಣರ ಸಂಬಂಧ ಸಂಪರ್ಕವಾಗಿರಬಹುದು ಅಥವಾ ಸೇವೆಯನ್ನು ಮಾಡುವವರ ಸಂಬಂಧ ಸಂಪರ್ಕವಾಗಿರಬಹುದು, ಅವರ ಮೂಲಕ ಭೇಷ್ ಭೇಷ್ ಎನ್ನುವ ಶಬ್ದ ಬರಬೇಕು. ಒಳ್ಳೆಯದು. ಬಾಪ್ದಾದ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬಾಪ್ ಬ್ರಹ್ಮ ಬಾಬಾರವರ ಒಂದು ಶುಭ ಆಸೆ ಈ ದಿನ ಏನಿದೆ? ನನ್ನ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಸನ್ಸ್ಗೆ ವಿಶೇಷವಾಗಿ ಒಂದು ಮಾತು ಹೇಳಬೇಕಾಗಿದೆ. ಅದು ಏನಾಗಿದೆ ಎಂದರೆ, ಸದಾ ಮಕ್ಕಳು ಪ್ರತಿಯೊಬ್ಬರ ಚೆಹರೆಯಲ್ಲಿ ಒಂದನೇದಾಗಿ ಸದಾ ಆತ್ಮೀಯತೆಯ ಮುಗುಳ್ನಗೆ ಇರಬೇಕು. ಕೇಳಿಸಿಕೊಂಡಿರಾ? ಚೆನ್ನಾಗಿ ಕಿವಿ ತೆಗೆದು ಕೇಳಿರಿ. ಎರಡು ಹಾಗೂ ಎರಡನೆಯದಾಗಿ ಬಾಯಿಂದ ಬರುವ ವಚನದಲ್ಲಿ ಮಧುರತೆ ಸದಾ ಇರಲಿ. ಒಂದು ಶಬ್ದವೂ ಸಹ ಮಧುರತೆ ಇಲ್ಲದ್ದು ಬರಬಾರದು. ಚೆಹರೆಯಲ್ಲಿ ಆತ್ಮೀಯತೆ ಇರಲಿ, ಬಾಯಿಯ ಬಾಯಿಯ ನುಡಿಯಲ್ಲಿ ಮಧುರತೆ ಇರಲಿ. ಹಾಗೂ ಮನಸ್ಸು ಬುದ್ಧಿ ಸದಾ ಶುಭ ಭಾವನೆ, ದಯಾಹೃದಯದ ಭಾವನೆ, ದಾತಾತನದ ಭಾವನೆ ಇರಲಿ. ಪ್ರತಿಯೊಂದು ಹೆಜ್ಜೆಯಲ್ಲಿ ಸದಾ ಶುಭ ಭಾವನೆ, ದಯಾಹೃದಯದ ಭಾವನೆ ಇರಲಿ. ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಸಹ ತಂದೆಯನ್ನು ಅನುಸರಿಸಬೇಕು. ಅನುಸರಿಸಲಾಗುತ್ತದೆಯೇ? ನಿಮಿತ್ತ ಸಹೋದರಿಯರು ಇದನ್ನು ಮಾಡಬಲ್ಲಿರಾ? ಯುವ ವರ್ಗದವರು ತಂದೆಯನ್ನು ಅನುಸರಿಸಲು ಆಗುತ್ತದೆಯೇ? ಬಾಪ್ದಾದರವರ ಬಳಿ ಯುವಕರಿಂದ ಉತ್ತಮವಾದ ಫಲಿತಾಂಶ ಬಂದಿದೆ. ತಮ್ಮ ಉತ್ತಮವಾದ ಫಲಿತಾಂಶಕ್ಕೆ ಪದುಮದಷ್ಟು ಅಭಿನಂದನೆಗಳು. ಯುವಕರು ಬಹಳ ಉತ್ತಮವಾದ ಅನುಭವ ಮಾಡಿ ಮಾಡಿರುವುದನ್ನು ನೋಡಿ ಬಾಪ್ದಾದ ಖುಷಿಯಾದರು ಹಾಗೂ ತಮ್ಮ ಅನುಭವವನ್ನು ಸಮ್ಮುಖದಲ್ಲಿ ಕೇಳಿದರು. ಆದರೆ ಈಗ ಈ ಅನುಭವವನ್ನು ಅಮರಭವದ ವರದಾನದಿಂದ ಅವಿನಾಶಿಯಾಗಿಟ್ಟುಕೊಳ್ಳಬೇಕು. ಏನೇ ಆದರೂ ಸಹ ನಿಮ್ಮ ಆತ್ಮಿಕ ಅನುಭವವನ್ನು ಸದಾ ವೃದ್ಧಿ ಮಾಡಿಕೊಳ್ತಾ ಇರಿ. ಆದರೆ ನಿಮ್ಮ ಅನುಭವ ಕಡಿಮೆ ಆಗಬಾರದು. ಮೂರು ತಿಂಗಳಿನ ನಂತರ ನೀವು ಮಧುಬನದಲ್ಲಿ ಬರಬಹುದು ಅಥವಾ ಬಾರದಿರಬಹುದು. ಏಕೆಂದರೆ ಮೂರು ತಿಂಗಳಿನ ನಂತರ ವಿದೇಶಗಳಿಗಂತೂ ಬರಲು ಸಾಧ್ಯವಿಲ್ಲ. ಆದರೆ ನಿಮ್ಮ ಖಾತೆಯನ್ನಿಟ್ಟುಕೊಂಡು ಬಾಪ್ದಾದರವರ ಬಳಿ ಕಳಿಸಿಕೊಡಬೇಕು. ತಮ್ಮ ಲೆಕ್ಕ ಖಾತೆಯನ್ನು ಬಾಪ್ದಾದರವರು ಸರಿಯಾಗಿದೆಯೇ ಎಂದು ಹೇಳ್ತಾ ಅದೆಷ್ಟು ಪರ್ಸೆಂಟೇಜನ್ನು ತಿಳಿಸುವರು. ಈ ರೀತಿ ಮಾಡುವುದು ಸರಿಯಾಗಿದೆ ಅಲ್ಲವೇ? ಸರಿಯಾಗಿದೆ ಎನ್ನುವುದಾದರೆ ಒಂದು ಕೈಯ ಚಪ್ಪಾಳೆ ತಟ್ಟಿ. ಒಳ್ಳೆಯದು. ಇಂದು ಶುಭಾಶಯಗಳ ದಿನವಾಗಿರೋದರಿಂದ ಇನ್ನೂ ಒಂದು ಶುಭ ಸಮಾಚಾರವನ್ನು ಕೇಳಿದೆವು ಹಾಗೂ ನೋಡಿಯೂ ಸಹ ನೋಡಿದರು. ಸಣ್ಣ ಸಣ್ಣ ಮಕ್ಕಳು ಕಿರೀಟಧಾರಿಗಳಾಗಿ ಕುಳಿತುಕೊಂಡಿದ್ದಾರೆ. ನಿಮಗಂತೂ ಕಿರೀಟ ಸತ್ಯುಗದಲ್ಲಿ ಸಿಗ್ತದೆ, ಆದರೆ ಇವರಿಗೆ ಈಗಲೇ ಸಿಕ್ಕಿದೆ. ನಿಂತುಕೊಳ್ಳಿರಿ, ಎಲ್ಲರೂ ಕಿರೀಟಧಾರಿ ತಂಡವನ್ನು ನೋಡಿರಿ. ಮಕ್ಕಳು ಸದಾ ಸತ್ಯ ಹೃದಯದವರಾಗಿರ್ತಾರೆ. ಇವರು ಭಾಷೆಯನ್ನು ಅರ್ಥ ಮಾಡಿಕೊಳ್ಳದಿರಬಹುದು, ಆದರೆ ಸತ್ಯ ಹೃದಯದವರಾಗಿದ್ದೀರಲ್ಲವೇ? ಒಳ್ಳೆಯದಾಯಿತು. ಮಕ್ಕಳ ಉತ್ತಮ ಫಲಿತಾಂಶವನ್ನು ಸಹ ಬಾಪ್ದಾದ ನೋಡಿದರು. ಅಭಿನಂದನೆಗಳು.
ಒಳ್ಳೆಯದು. ಡಬಲ್ ವಿದೇಶಿಯರ ಜೊತೆ ಇವರ ಪತ್ರ ಹಾಗೂ ಚೀಟಿಗಳನ್ನು ಸಹ ನೋಡಿದರು. ಆದರೆ ಕೆಲವು ಚೀಟಿಗಳಲ್ಲಿ ಬಾಪ್ದಾದ ಒಂದು ಮಾತು ನೋಡಿದರು. ಕೆಲವರು ಬಹಳ ಉಮಂಗ ಉತ್ಸಾಹದಿಂದ ತಮ್ಮ ಪರಿವರ್ತನೆಯನ್ನೂ ಸಹ ಬರೆದಿದ್ದಾರೆ. ಕೆಲವರು ತಮ್ಮ ಉತ್ಸಾಹವನ್ನು ಬರೆದಿದ್ದಾರೆ. ಆದರೆ ಕೆಲವರು ತಮ್ಮ ಸ್ವಲ್ಪ ಹುಡುಗಾಟಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಎಂದಿಗೂ ಹುಡುಗಾಟಿಕೆ ಬಾರದಂತೆ ಎಚ್ಚರಿಕೆಯಿಂದ ಇರಬೇಕು. ಬಾಪ್ದಾದರವರಿಗೆ ಮೊದಲನೆಯದಾಗಿ ಹುಡುಗಾಟಿಕೆ ಇಷ್ಟವಾಗೋದಿಲ್ಲ ಹಾಗೂ ಎರಡನೆಯದಾಗಿ ಮನಸ್ಸನ್ನು ಖಿನ್ನ ಮಾಡಿಕೊಳ್ಳುವುದು ಸಹ ಇಷ್ಟವಾಗೋದಿಲ್ಲ. ಏನೇ ಆದರೂ ವಿಶಾಲ ಮನಸ್ಸಿಟ್ಟುಕೊಳ್ಳಿ. ಮನಸ್ಸು ಖಿನ್ನವಾದಾಗ ಮನಸ್ಸು ಸಂಕುಚಿತವಾಗ್ತದೆ. ಮನಸ್ಸಿನ ಖುಷಿ ವಿಶಾಲ ಮನಸ್ಸುಳ್ಳದ ಉಳ್ಳದ್ದಾಗಿರುತ್ತದೆ. ಆದ್ದರಿಂದ ಮನಸ್ಸನ್ನು ಖಿನ್ನ ಮಾಡಿಕೊಳ್ಳಬಾರದು ಹಾಗೂ ಹುಡುಗಾಟಿಕೆಯಲ್ಲಿ ಬರಬಾರದು. ಸದಾ ಉಮಂಗ ಉತ್ಸಾಹದಲ್ಲಿ ಹಾರುತ್ತಿರಬೇಕು. ಬಾಪ್ದಾದ ಡಬಲ್ ವಿದೇಶದವರಲ್ಲಿ ಎಣಿಸಲಾರದಷ್ಟು ಆಸೆಗಳಿವೆ. ಭಾರತೀಯರು ಭಾರತೀಯ ಆತ್ಮರು ಆಶ್ಚರ್ಯಚಕಿತರಾಗುವಂತೆ ಡಬಲ್ ವಿದೇಶದವರು ತಮ್ಮ ಪ್ರತಿಭೆಯನ್ನು ತೋರಿಸಬೇಕು. ಆ ದಿನವೂ ಸಹ ಅತಿ ಶೀಘ್ರದಲ್ಲಿಯೇ ಬರಲಿದೆ. ಆ ದಿನ ಬರುತ್ತದೆಯಲ್ಲವೇ? ಅತಿ ಬೇಗ ಬೇಗ ಬರಲಿದೆ. ಹೌದು ಎಂದಾದರೂ ಹೇಳಿ. ಆ ದಿನದ ಸಲುವಾಗಿ ಬಾಪ್ದಾದ ಮುಂಗಡವಾಗಿ ಅಭಿನಂದನೆಗಳ ತಟ್ಟೆಗಳನ್ನು ತುಂಬಿಕೊಡ್ತಿದ್ದಾರೆ. ಡಬಲ್ ವಿದೇಶದವರಲ್ಲಿ ಇಂತಹ ಧೈರ್ಯವನ್ನು ನೋಡುತ್ತಿದ್ದೀರಲ್ಲವೇ? ಧೈರ್ಯವುಳ್ಳವರಲ್ಲವೇ? ವಿದೇಶಗಳಲ್ಲಿಯೂ ಸಹ ಬಹಳಷ್ಟು ಭರವಸೆಗಳಿವೆ. ಬಹಳ ಚೆನ್ನಾಗಿದೆ. ಉತ್ತಮ ಯುವಕರೂ ಸಹ ಇದ್ದಾರೆ. ಪ್ರವೃತ್ತಿಯಲ್ಲಿರುವವರು ಕುಮಾರಿಯರೂ ಸಹ ಬಹಳಷ್ಟಿದ್ದಾರೆ. ವಿದೇಶದ ಮಕ್ಕಳು ಕಮಾಲ್ ಮಾಡಿದ್ದಾರೆ, ಸರಿಯಲ್ಲವೇ? ಸಿಂಧಿ ಪರಿವಾರದವರು ಹೇಳಿ, ಏನು ಕಮಾಲ್ ಮಾಡ್ತೀರಿ? ಆದರೆ ನೀವು ಬ್ರಾಹ್ಮಣರಾಗಿದ್ದು ನಿಮಿತ್ತ ಮಾತ್ರವಾಗಿ ಸಿಂಧಿಗಳಾಗಿದ್ದೀರಿ. ಏನು ಮಾಡ್ತೀರಿ ಹೇಳಿ? ತಂದೆಯ ಹೆಸರನ್ನು ಪ್ರತ್ಯಾಕ ಪ್ರಖ್ಯಾತ ಮಾಡುವೆವು. ಯಾವಾಗ ಮಾಡುವಿರಿ? ಈ ವರ್ಷದಲ್ಲಿ. ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್ ಬೀಳಲಿ. ಧೈರ್ಯಶಾಲಿಗಳಾಗಿದ್ದಾರೆ. ನಿಮ್ಮ ವರದಾನ ಜೊತೆಯಲ್ಲಿದೆ. ವರದಾತ ತಂದೆಯೇ ಜೊತೆ ಇರುವಾಗ ವರದಾನ ದೊಡ್ಡ ಮಾತೇನಿಲ್ಲ. ಒಳ್ಳೆಯದು. ಯಾರು ಈ ಕಲ್ಪದಲ್ಲಿ ಮೊದಲನೇ ಬಾರಿ ಬಂದಿದ್ದೀರೋ ಅವರು ನಿಂತುಕೊಳ್ಳಿ. ಯಾರು ಮೊದಲನೇ ಸಲ ಬಂದಿರುವಂತಹ ಮಕ್ಕಳಿಗೆ ಬಾಪ್ದಾದ ಈ ರೀತಿ ಹೇಳ್ತಿದ್ದಾರೆ, ನೀವು ಅಂತ್ಯದಲ್ಲಿ ಬಂದಿದ್ದರೂ ಸಹ ಮುಂದೆ ಹೋಗಬೇಕು. ಹೇಗೆ ಮುಂದುವರಿಯಬೇಕೆಂದರೆ ನಿಮ್ಮನ್ನೆಲ್ಲರೂ ನೋಡಿ ಖುಷಿಯಾಗಬೇಕು ಹಾಗೂ ಎಲ್ಲರ ಮುಖದಿಂದ ಇದು ಕಮಾಲಾಗಿದೆ, ಕಮಾಲಾಗಿದೆ, ಕಮಾಲಾಗಿದೆ ಶಬ್ದ ಬರಬೇಕು. ಇಷ್ಟೊಂದು ಧೈರ್ಯವೂ ಇದೆಯೇ? ಮೊದಲನೇ ಸಲ ಬಂದಿರೋರಿಗೆ ಧೈರ್ಯ ಇದೆಯಲ್ಲವೇ? ಹೊಸ ವರ್ಷವನ್ನು ಆಚರಣೆ ಮಾಡಲು ಬಂದಿರೋದರಿಂದ ಈ ವರ್ಷ ಏನಾದರೂ ಕಮಾಲ್ ಮಾಡ್ತೀರಲ್ಲವೇ? ಆದರೂ ಸಹ ಬಾಪ್ದಾದರವರಿಗೆ ಎಲ್ಲ ಮಕ್ಕಳು ಅತಿ ಪ್ರಿಯವಾಗಿದ್ದಾರೆ. ಏಕೆಂದರೆ ಕೊನೆಗೂ ಮಕ್ಕಳು ಬಹಳ ಬುದ್ಧಿವಂತಿಕೆಯ ಕಾರ್ಯವನ್ನು ಮಾಡ್ತಾರೆ. ಏನೆಂದರೆ ಟೂ ಲೇಟ್ ಆಗುವ ಮೊದಲೇ ತಂದೆಯ ಮಕ್ಕಳಾಗಿದ್ದೀರಿ. ಎಷ್ಟೊಂದು ಅಂತ್ಯದಲ್ಲಿ ಬಂದಿದ್ದರೂ ಸಹ ಈ ವಿಶಾಲ ಪ್ರಾಂಗಣದಲ್ಲಿ ಕುಳಿತುಕೊಳ್ಳಲು ಸ್ಥಳಾವಕಾಶ ಸಿಕ್ಕಿದೆಯಲ್ಲವೇ?
ವಿಶ್ರಾಂತಿಗಾಗಿ ಮಂಚ ಅಥವಾ ಹಾಸಿಗೆಯಂತೂ ದೊರೆತಿದೆಯಲ್ಲವೇ? ಆದರೆ ಯಾವಾಗ ಟೂಲೇಟ್ ಬೋರ್ಡ್ ಹಾಕಲ್ಪಡ್ತದೆ ಆಗ ಕ್ಯೂನಲ್ಲಿ ನಿಲ್ಲಬೇಕಾಗ್ತದೆ. ಆದ್ದರಿಂದ ಉತ್ತಮ ಸಮಯದಲ್ಲಿ ಬಾಪ್ದಾದರವರನ್ನು ಗುರುತಿಸಿ ಅರಿತುಕೊಂಡಿದ್ದೀರಿ. ಈ ರೀತಿ ನೀವು ಬಹಳ ಬುದ್ಧಿವಂತಿಕೆ ಕಾರ್ಯವನ್ನು ಮಾಡಿದ್ದೀರಿ. ವಿಶ್ವದ ನಾಲ್ಕು ಕಡೆಯ ಸರ್ವ ಸಫಲತಾ ಮೂರ್ತಿ ಮಕ್ಕಳಿಗೆ, ಸರ್ವರನ್ನು ಸಫಲ ಮಾಡಿಕೊಳ್ಳುವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ, ಸದಾ ತಮ್ಮ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳುವ ಲೆಕ್ಕ ಪರಿಶೋಧಕರು ಹಾಗೂ ಭವಿಷ್ಯದ ರಚನೆಕಾರರು ಇಂಥ ಶ್ರೇಷ್ಠ ಆತ್ಮಗಳಿಗೆ, ಸದಾ ತಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿ ತಂದೆಯನ್ನು ಪ್ರತ್ಯಕ್ಷ ಮಾಡುವವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ನ ಸರ್ವ ಗ್ರ್ಯಾಂಡ್ ಸನ್ಸ್ರಿಗೆ ಬಾಪ್ದಾದರವರ ಬಹಳ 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 ನೆನಪು, ಪ್ರೀತಿ, ಶುಭಾಶಯಗಳು ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಬಾಪ್ದಾದ ದೇಶ ವಿದೇಶದ ಎಲ್ಲ ಮಕ್ಕಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೊಟ್ಟರು. ನಾಲ್ಕು ಕಡೆಯ ಸಫಲತೆಯ ನಕ್ಷತ್ರಗಳಿಗೆ ಹಳೆ ವರ್ಷದ ಬೀಳ್ಕೊಡುಗೆ ಹಾಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಸಂಗಮ ಯುಗದ ಸಂಗಮ ಸಮಯಕ್ಕೂ ಸಹ ಬೀಳ್ಕೊಡುಗೆ ಇದೆ. ಸದಾ ಸಫಲ ಆಗಿದ್ದೀರಿ ಹಾಗೂ ಸಫಲ ಆಗಿರ್ತೀರಿ. ಎಂದಿಗೂ ಅಸಫಲತೆಯ ಹೆಸರು ಚಿಹ್ನೆಯೂ ಸಹ ಇರೋದಿಲ್ಲ. ಬಾಪ್ದಾದರವರ ಬಹಳ ಅಗಲಿ ಹೋಗಿ ಸಿಕ್ಕಿರುವಂತಹ ಅತಿ ಪ್ರಿಯ ಅತಿ ಮಧುರ ಕಣ್ಣಿನ ಕಣ್ಮಣಿಗಳಾಗಿದ್ದೀರಿ. ಎಲ್ಲರೂ ನಂಬರ್ ಒನ್ ಆಗಲೇಬೇಕು ಎನ್ನುವ ದೃಢ ಸಂಕಲ್ಪದಿಂದ ಪ್ರತಿಯೊಂದು ಹೆಜ್ಜೆಯನ್ನು ತಂದೆ ಸಮಾನ ಇಡ್ತೀರಿ. ಆಗ ಪದುಮ ಗುಣದಷ್ಟು ಎಣಿಸಲಾರದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ದಾದರವರ ಅಮೂಲ್ಯ ವಜ್ರಗಳಿಗೆ diamond morning, diamond morning, diamond morning. ಒಳ್ಳೆಯದು. ವರದಾನ: ಸೇವೆಯ ಉಮಂಗ ಉತ್ಸಾಹದ ಮೂಲಕ ಸುರಕ್ಷತೆಯ ಅನುಭವ ಮಾಡುವಂತಹ ಮಾಯಾಜೀತ್ ಭವ. ಯಾವ ಮಕ್ಕಳು ಸ್ಥೂಲ ಕಾರ್ಯದ ಜೊತೆ ಜೊತೆಗೆ ಆತ್ಮೀಯ ಸೇವೆಗಾಗಿ ಓಡ್ತಾರೆ, ಎವರೆಡಿಯಾಗಿರ್ತಾರೆ, ಅಂಥವರಿಗೆ ಈ ಸೇವೆಯ ಉಮಂಗ ಉತ್ಸಾಹ ಸಹ ಸುರಕ್ಷತೆಯ ಸಾಧನವಾಗುವುದು. ಯಾರು ಸೇವೆಯಲ್ಲಿಯೇ ತೊಡಗಿರ್ತಾರೆ ಅವರು ಮಾಯೆಯಿಂದ ಸುರಕ್ಷಿತರಾಗಿರ್ತಾರೆ. ಮಾಯೆ ಸಹ ನೋಡ್ ನೋಡುತ್ತೆ, ಇವರಿಗೆ ಬಿಡುವಿಲ್ಲದಿದ್ದರೆ ಅದು ಸಹ ವಾಪಸ್ ಹೋಗಿಬಿಡುವುದು. ಯಾವ ಮಕ್ಕಳಿಗೆ ತಂದೆ ಮತ್ತು ಸೇವೆಯೊಂದಿಗೆ ಪ್ರೀತಿ ಇದೆ ಅವರಿಗೆ ಅಧಿಕ ಸಾಹಸದ ಸಹಯೋಗ ಸಿಗುವುದು. ಯಾವುದರಿಂದ ಸಹಜವಾಗಿ ಮಾಯಾಜೀತ ಆಗುವರು. ಸುವಾಕ್ಯ: ಜ್ಞಾನ ಮತ್ತು ಯೋಗವನ್ನು ನಿಮ್ಮ ಜೀವನದ ಸ್ವಭಾವವನ್ನಾಗಿ ಮಾಡಿಕೊಳ್ಳಿ, ಆಗ ಹಳೆಯ ಸ್ವಭಾವ ಬದಲಾಗುವುದು.
ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲ ಬ್ರಾಹ್ಮ ಬ್ರಹ್ಮಾವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ ಆರೂವರೆಯಿಂದ ಏಳುವರೆವರೆಗೆ ವಿಶೇಷ ಸಂತುಷ್ಟಮಣಿಯಾಗಿ ವಾಯುಮಂಡಲದಲ್ಲಿ ಸಂತುಷ್ಟತೆಯ ಕಿರಣಗಳನ್ನು ಹರಡಿಸಿರಿ. ಅಸಂತುಷ್ಟ ಆತ್ಮರಿಗೆ ಸಂತುಷ್ಟರಾಗಿರುವಂತಹ ಶಕ್ತಿ ಕೊಡಿ. ಮನಸಾ ಸೇವೆ ಮಾಡಿ. ಒಳ್ಳೆಯದು. ಓಂ ಶಾಂತಿ.